Hi, hello, welcome back to our YouTube channel. ಎಲ್ಲರಿಗೂ ಗುಡ್ ಮಾರ್ನಿಂಗ್. ನಾನು ತುಂಬ ದಿನ ಆಯ್ತಲ್ಲ ವಿಡಿಯೋ ಎಲ್ಲ ಮಾಡಿ. ನಮ್ಮ ಚೆಸ್ಸಿಗೆ ತುಂಬ ಹುಷಾರಿಲ್ಲ, ಫುಲ್ಲು ಕಫು, ಕೆಮ್ಮು, ಜ್ವರ. ಒನ್ ವೀಕಿಂದ ಹಾಸ್ಪಿಟ್ಲ್ ಸುತ್ತಾಡೋದೇ ಸರೋಯ್ತು. ಅವಳಿಗೆ ವಾಸಿ ಆಯಿತು, ನನಗೆ ಸ್ಟಾರ್ಟ್ ಆಯಿತು. ನೀವು ಕೇಳ್ತಾ ಇದ್ರೆ ಗೊತ್ತಾಗುತ್ತೆ ವಾಯ್ಸೆಲ್ಲ ಎಷ್ಟೊಂದು ಚೇಂಜ್ ಆಗಿಬಿಟ್ಟಿದೆ ಅಂತ. ಇವತ್ತು ನಾನು sunday vlog ಮಾಡ್ತಾಯಿದ್ದೀನಿ, ಮಾರ್ನಿಂಗ್ ರೊಟೀನ್ ತೋರಿಸ್ತಾ ಇದ್ದೀನಿ ಸಂಡೇದು. ಸಂಡೇ ಅಂದರೆ ಎಲ್ಲರ ಮನೆಯಲ್ಲೂ ನಾನ್ ವೆಜ್ಜು. ನಮ್ಮ ಮನೇಲಿ ಪಕ್ಕ ವೀಕ್ಲಿ ಒಂದು ನಾನ್ ವೆಜ್ ತಂದೇ ತರ್ತೀವಿ. ನೋಡಿ, ಅನ್ನ ಕೈ ಕೊಟ್ಟಿದ್ದೀನಿ. ಎಲ್ಲ ನನಗೆ ಬಿಡಿಸ್ಕೊಡು, ನಂಗೆ ಹುಷಾರಿಲ್ವಲ್ಲ ಅಂತ ಹೇಳಿದ್ರೆ ಅನ್ನ ಎಲ್ಲ ಕಟ್ ಮಾಡಿಕೊಡ್ತಾ ಇದೆ ನಾನ್ ವೆಜ್ಗೆ ಏನೇನು ಬೇಕು ಅಂತ. ನೋಡಿ, ಬೆಳ್ಳುಳ್ಳಿ ಎಲ್ಲ ಬಿಡಿಸಿ ಆನಿಯನ್ ಕಟ್ ಮಾಡಿ ನೋಡಿ. ಕನ್ನ ಕಿಚನಲ್ಲಿ ನಾನ್ ವೆಜ್ ಕಟ್ ಮಾಡ್ತಾ ಇದ್ದಾನೆ. ಇನ್ನು ಮಾಡ್ಬೇಕು ಇವಾಗ ಹೋಗಿ. ಮಾಡೋದು ಮಾತ್ರ ನಾನೇ ಗೈಸ್. ಎಷ್ಟು ಹುಷಾರಿಲ್ಲದಿದ್ರೆ ನಾನ್ ವೆಜಲ್ಲಿ ನಾನೇ ಮಾಡಬೇಕು ಹೋಗಿ. ನಮ್ಮ ಚೆಸ್ಸಿಗೆ ಸ್ವಲ್ಪ ಇವಾಗ ವಾಸಿ ಆಗಿದೆ. ನಾನು ರಾತ್ರಿ ಹಾಸ್ಪಿಟ್ಲ್ಗೆ ಹೋಗಿದ್ದೆ, ನಮ್ಮ ಭಾವ ಹತ್ರನೂ ಹೋಗಿದ್ದೆ, ದೀಪು ಭಾವ ಹತ್ರ. ಇಂಜೆಕ್ಷನ್ ಹಾಕಿ ಟ್ಯಾಬ್ಲೆಟ್ ಕೊಟ್ಟರು. ನೈಟೆಲ್ಲ ಆದರೂ ತುಂಬ ಕೆಮ್ಮು ಗೈಸ್. ನನಗಂತೂ ವಾಯ್ಸ್ ತುಂಬ ಚೇಂಜ್ ಆಗೋಗ್ಬಿಟ್ಟಿದೆ. ಚಿಕನ್ ತಿಂದರೆ ಏನಾದರೂ ವಾಸಿ ಆಗುತ್ತೇನೋ ಅಂತ ಚಿಕನ್ ತರಿಸಿದ್ದೀನಿ. ನೋಡ್ಬೇಕು ವಾಸಿ ಆಗುತ್ತೆ, ಇನ್ನೂ ಜಾಸ್ತಿ ಆಗುತ್ತೆ ಅಂತ. ಗೈಸ್, ಬೆಳಗ್ಗೆ ನಮ್ಮ ಕನ್ನ ಎದ್ದ ತಕ್ಷಣ ಯೂಟ್ಯೂಬಲ್ಲಿ ಏನೋ ಕಷಾಯ ನೋಡಿಬಿಟ್ಟು ಬೆಳಗ್ಗೆ ಬೆಳಗ್ಗೆ ನನಗೂ ಚೆಸ್ಸಿಗೂ ಪ್ರೀತಮ್ ಕುಡಿಸ್ಬಿಟ್ಟಿದ್ದಾನೆ. ವಾಯ್ಸ್ ಕೆಮ್ಮು ಕಮ್ಮಿ ಆಗುತ್ತೆ ಅಂತ ಹೇಳ್ಬಿಟ್ಟು. ಅದಿದ್ದಿದ್ದು ಗಂಟ್ಲೆಲ್ಲ ಉರಿ ಎತ್ಕೊಂಡ್ಬಿಡ್ತು. ಯೂಟ್ಯೂಬಲ್ಲಿ ನೋಡಿಬಿಟ್ಟು ಎಲ್ಲನೂ ಬೆಳಗ್ಗೆ ಎದ್ದ ತಕ್ಷಣ ಹೋಗಿ ಮಾಡಿ ಕೊಟ್ಬಿಟ್ಟೆ ನಮ್ಮ ಮೂರು ಜನಕ್ಕೂ. ಇನ್ನೂ ಕುಡಿ ಕುಡಿ ಅಂದಪ್ಪ, ಇವಾಗ ಆಗಲ್ಲ ಮತ್ತೆ ಕುಡಿತೀನಿ ಅಂತ ಹೇಳ್ಬಿಟ್ಟು ವಾಪಸ್ ಕೊಟ್ಬಿಟ್ಟೆ. ಗೈಸ್, ನಾನ್ ವೆಜ್ಗೆಲ್ಲ ರೆಡಿ ಮಾಡ್ಕೊಂಡಿದ್ದಾಯಿತು. ಇನ್ನು ಹೋಗಿ ಹೋಗಿ ಮಾಡಬೇಕು. ಕೊತ್ತಂಬರಿ ಪುದೀನ ಎಲ್ಲ ಎಕ್ಸ್ಟ್ರಾ ಜಾಸ್ತಿ ತಂದಿದ್ದಾರೆ ಕನ್ನ, ಅದನ್ನೆಲ್ಲ ಅನ್ನ ಕೂತ್ಕೊಂಡು ಬಿಡಿಸ್ತಾ ಇದ್ದಾನೆ. ಆಫೀಸ್ ರಜೆ ಇದ್ದರೆ ನನಗೆಲ್ಲ ಹೆಲ್ಪ್ ಮಾಡ್ತಾನೆ ಅನ್ನ ನೀಟಾಗಿ. ಬನ್ನಿ ನಾನ್ ವೆಜ್ ಪ್ರಿಪೇರ್ ಮಾಡ್ಕೊಳ್ಳೋಣ. ಕೆಮ್ಮು ಜ್ವರ ವಾಸಿ ಆಯ್ತಾ? ಯಾಕೆ ಇನ್ನೂ ಆಗಿಲ್ಲ? ಏನೋ ಮಾಡ್ತಾ ಇದೆಯಾ ಲೋಟದಲ್ಲಿ? ಏನು ಮಾಡ್ತಾ ಇದೀಯಾ? ಕಾಫಿ ಮಾಡ್ತಾ ಇದೀಯಾ? ನನಗೂ ಕೊಡ್ತೀಯೇನೆ? ಯಾಕಮ್ಮ ನಿಂಗ? ಏನು ನಮ್ಮ ಮನೇಲಿ ಇವತ್ತು ಮಾಡ್ತಾ ಇರೋದು ಊಟ? ಕೊಕ್ಕೋನಾ? ತಿಂತೀಯ ನೀನು? ನಿಂಗೆ ಕೊಡಲ್ಲ ನಾನು, ನಿಂಗೆ ಜ್ವರ ಬರ್ತೈತಲ್ಲ, ಚಿಕನ್ ಕೊಡಲ್ಲ ನಿಂಗೆ, ಕೊಕ್ಕೋ ಕೊಡಲ್ಲ, ಕೊಕ್ಕೋ ಬೇಡ ಬಿಡು ನಿಂಗೆ. ಪ್ರೀತಮ್ಗೆ ನಾನು ಪಪ್ಪ ತಿಂತೀವಿ. ಜಿ ಹಾಕ್ತೀಯಾ? ಎಲ್ಲ ಹಾಕ್ತೀಯಾ? ನಿನ್ನ ಜಿಯ ಅಲ್ಲ, ನಿನ್ನ ಜಿಯ ಯಾಕೆ ಲೋಟದಲ್ಲಿ ಇಸ್ಕೊಂಡು ಲೋಟದಲ್ಲಿ ಕುಡಿದ್ರೆ ಸ್ಪೂನಲ್ಲಿ ಕುಡಿತಾ ಇದೆಯಾ? ಹಾಂ, ಕಾಫಿ ಬೆಳಗ್ಗೆ ನೋಡಿ ನೀರು ಇಟ್ಕೊಂಡ್ಬಿಟ್ಟು ಕಾಫಿ ಅಂತೆ, ಅದನ್ನು ಮಿಕ್ಸ್ ಮಾಡೋದು, ಕಾಫಿ ಥರ ಕುಡಿಯೋದು ಅಲ್ವಾ? ಹಾಂ, ನೀನು ಸ್ವಲ್ಪ ಜಾಗ ಬಿಟ್ಟರೆ ನಾನು ಕೊಕ್ಕೋ ಮಾಡ್ತೀನಿ. ಹಾಂ, ಬಂದು ಎಲ್ಲಿ ಸೆಟ್ಲ್ ಆಗಿದ್ದಾರೆ ನೋಡಿ ಗೈಸ್. ಅವಳು ಕೊಕ್ಕೋ ಅಂತ ಹೇಳ್ಬಿಟ್ಟು ಕಣ್ಣು ಕೆಮ್ಮು ಇನ್ನೂ ವಾಸಿ ಆಗಿಲ್ಲ ಅವಳಿಗೆ. ಸೇಮ್ ನನ್ನ ಥರನೇ, ಅವಳ ಥರ ನನಗಾಗಿದೆ. ಅವಳಿಗೆ ಫಸ್ಟ್ ಬಂದಿದ್ದು, ಅವಳಿಂದ ನನಗೆ. ತೀರ್ಥನಾ? ಏನು ತೀರ್ಥ ಅಮ್ಮ ಅದು? ಏನಕ್ಕೆ ಮಾಡಿದ್ದೆ? ಹಾಂ ಸರಿ, ಹಾಕಿ ಅಮ್ಮ, ಹಾಕಿ ಅಮ್ಮ. ಯಾವ ಚಾಮಿದಿದ್ದು? ಯಾವ ಚಾಮಿದು? ಆ ಚಾಮಿದಾ? ಚಿಕನ್ ಎಲ್ಲ ಕಟ್ ಮಾಡಿದ್ದಾಯಿತು, ಸಪ್ರೇಟ್ ಮಾಡ್ತಾ ಇದ್ದಾರೆ. ಬಿರಿಯಾನಿ ಮಾಡ್ತೀಯಾ? ಮತ್ತು ಅದೇನಕ್ಕೆ?
ಕಬಾಬ್.
ಅದು ಕಬಾಬ್, ಇದು ಸಾಂಬಾರು. ಇವಂದು ಸ್ನಾನ ಆಗೋಯ್ತು. ಜೆಸ್ಸಿಗೆ ಲೇಟಾಗಿ ಮಾಡಿಸ್ತೀನಿ ಬಿಸಿಲು ಬಂದಮೇಲೆ. ಜ್ವರ ಅಲ್ಲ, ತಲೆ ಸ್ನಾನ ಮಾಡಿ 1 ವೀಕ್ ಆಗೋಯ್ತು ಅವಳಿಗೆ, ಬರೀ ಮೈ ಸ್ನಾನನೇ. ಜೆಸ್ಸಿ ಜಾಗ ಬಿಡಮ್ಮ, ನಾನು ಮಾಡಬೇಕು. ನಾನು ಕೊಕ್ಕೋ ಮಾಡೋದು ಬೇಡವಾ?
ಚೆಸ್ಸಿ, ಈ ಕಡೆ ಬಾ. ಇಲ್ಲಿ.
ಕೊಕ್ಕೋ ಮಾಡೋದು ಬೇಡವಮ್ಮ? ಇಳಿಸ್ಲಾ? ಏ ಬಾರೆ ಚೆಸ್ಸಿ. ನಾನ್ ವೆಜ್ ಎಲ್ಲ ಮಾಡಿ ನಾವು ತಿಂದು ಚಶ್ವಿತಗೂ ತಿನ್ನಿಸಿ ಸಿರಪ್ ಎಲ್ಲ ಹಾಕಿ ಅವಳಿಗೆ ಲಾಸ್ಟಲ್ಲಿ ನೆಬ್ಯುಲೈಸೇಷನ್ ಇಡೋಣ ಅಂತ ಬಂದೆ. ನೆಬ್ಯುಲೈಸೇಷನ್ನು ಜಾಸ್ತಿ ಕಫ ಇರೋದ್ರಿಂದ ಡಾಕ್ಟರ್ ಸಜೆಸ್ಟ್ ಮಾಡಿದರು, ಅದಕ್ಕೆ ಹಾಕ್ತಾಯಿದ್ದೀವಿ. ಡೇಗೆ 3 ಟೈಮ್ಸ್ ಹಾಕಬೇಕು, ಬೆಳಗ್ಗೆ, ಮಧ್ಯಾಹ್ನ, ನೈಟಿಗೆ. ಹಠ ಮಾಡಿದ್ರೆ ನೀಟಾಗಿ ಇಟ್ಟಿಸ್ಕೊತಾಳೆ ಗೈಸ್ ಅವಳು, ಏನು ಹಠ ಮಾಡಲ್ಲ. ಇನ್ನು ಅವಳಿಗೆ ನಿದ್ದೆ ಬಂದುಬಿಡುತ್ತೆ ನೆಬ್ಯುಲೈಸೇಷನ್ ಇದ್ದರೆ. ಇನ್ನು ಇವಾಗ ನಿದ್ದೆ ಮಾಡಿಸ್ಬೇಕು ಕರ್ಕೊಂಡೋಗಿ. ಚೆಸ್ಸಿಗೆ ನೆಬ್ಯುಲೈಸೇಷನ್ ಇಡ್ತಾ ಇದ್ನಲ್ಲ, ಅವಳು ಹಂಗೆ ನಿದ್ದೆ ಮಾಡ್ತಾಯಿದ್ಲು. ನೆಬ್ಯುಲೈಸೇಷನ್ ಇಟ್ಟ ತಕ್ಷಣ ಅವಳು ನಿದ್ದೆ ಬಂದ್ಬಿಡುತ್ತೆ. ಇನ್ನು ಅದು ಇಟ್ಟಾದ್ಮೇಲೆ ನಿದ್ದೆ ಮಾಡಿಸ್ಬಿಡೋಣ ಯಾಕಂತ ಹೇಳ್ಬಿಟ್ಟು ಕರ್ಕೊಂಬಂದೆ ಬೆಡ್ರೂಮ್ಗೆ. ಅವಳು ನಿದ್ದೆ ಮಾಡ್ಸೋಕೆ ಅವಳ ಪಕ್ಕದಲ್ಲಿ ನಾನು ಮಲ್ಕೊಂಡೆ. ಫುಲ್ಲು ಜ್ವರ ಬಂದ್ಬಿಟ್ಟಿದೆ ಗೈಸ್ ನನಗೂ. 102.8 ಇದೆ ಫೀವರು. ಅದಕ್ಕೆ ಇವಾಗ ಹಾಸ್ಪಿಟ್ಲ್ಗೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಕೆಮ್ಮು ಗಂಟ್ಲು ನೋವು ಜಾಸ್ತಿ ಇತ್ತಲ್ಲ, ಆ ನೋವಿಗೆ ಜ್ವರ ಬಂದ್ಬಿಟ್ಟಿದೆ. ಚೆಸ್ಸಿಗೆ ವಾಸಿ ಆಯಿತು, ನನಗೆ ಜಾಸ್ತಿ ಆಗೋಯ್ತು. ಇವಾಗ ಹೋಗಿ ತೋರಿಸ್ಕೊಂಬರ್ಬೋದು. ಇವಾಗ ಬರೋ ಜ್ವರಗಳೆಲ್ಲ ನೆಗ್ಲಿಜೆನ್ಸಿ ಮಾಡಬಾರ್ದಲ್ಲ, ಅದಕ್ಕೆ ಇವಾಗೇ ಹೋಗಿ ತೋರಿಸ್ಕೊಂಬರೋಣ ಅಂತ ಹೋಗ್ತಾ ಇದ್ದೀವಿ. ಹಾಸ್ಪಿಟಲ್ಗೆ ಬಂದ್ವಿ. ನನಗೆ ಕಫನು ಕೆಮ್ಮಿಂದನೇ ಜ್ವರ ಬಂದುಬಿಟ್ಟಿರೋದು, ತುಂಬಾ ಜ್ವರ ಬರ್ತಾಯಿತ್ತು. ಹಾಗೆ ಚಳಿ, ಕೈಕಾಲು ನೋವುಗಳು, ಸುಸ್ತೆಲ್ಲ ಆಗ್ತಾಯಿದೆ. ಅದಕ್ಕೆ ಬಾವ ಡ್ರಿಪ್ಸ್ ಹಾಕ್ಬಿಡ್ತೀನಿ ಅಂತ ಹೇಳ್ಬಿಟ್ಟು ಡ್ರಿಪ್ಸ್ ಹಾಕಿದ್ದಾರೆ. ಅದರೊಳಗಡೆನೆ ಇಂಜೆಕ್ಷನನ್ನು ಹಾಕಿದ್ರು. ಅಲ್ಲೇ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಮನೆಗೆ ಬಂದೆ. ಹಾಸ್ಪಿಟ್ಲಿಂದ ಮನೆಗೆ ಬಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ. ತುಂಬಾ ಫೀವರ್ ಬಂದಿತ್ತಲ್ಲ, ತಲೆನೋವೆಲ್ಲ ಜಾಸ್ತಿ ಇತ್ತು. ಅಲ್ಲೇ ಬಾವ ಇಂಜೆಕ್ಷನ್ನು ಡ್ರಿಪ್ಸ್ ಹಾಕೋಷ್ಟೊತ್ತಿಗೆ ಅಲ್ಲೇ ಒಂದು 10-15 ನಿಮಿಷ ಮಲ್ಕೊಂಡ್ಬಿಟ್ಟೆ. ಅಲ್ಲೇ ಬಿಟ್ಬಿಡ್ತು ನನಗೆ ಫೀವರು ಎಲ್ಲ. ಸ್ವಲ್ಪ ಅಲ್ಲೇ ಸ್ವೆಟ್ಟೆಲ್ಲ ಕಿತ್ಕೊಂಡ್ಬಿಡ್ತು. ತುಂಬಾ ಚಳಿ ಆಗ್ತಾಯಿತ್ತು ನನಗೆ ಜ್ವರ ಬಂದ ತಕ್ಷಣ. ಅಷ್ಟು ಇಷ್ಟೆಲ್ಲ 2 ಬೆಡ್ಶೀಟ್ ಹೊತ್ಕೊಂಡಿದ್ದು ಇರೋಕ್ಕಾಗ್ತಾಯಿಲ್ಲ, ಅಷ್ಟೊಂದು ಚಳಿ ಎತ್ಕೊಂಡ್ಬಿಟ್ಟಿದ್ದು. ಯಾಕಂತ ಅರ್ಥನೇ ಆಗಿಲ್ಲ ನನಗೆ.
ಇನ್ನು ಕನ್ನಾಗೇನೋ ಅರ್ಜೆಂಟ್ ಕೆಲಸ ಇದೆ ಅಂತ ಹೇಳ್ಬಿಟ್ಟು ಅವ್ರನ್ನ ಕಳಿಸ್ಬಿಟ್ಟಿಲ್ಲ, ನಾನು ಬರ್ತೀನಿ ತೋರಿಸ್ಬಿಟ್ಟು ಹೋಗ್ತೀನಿ ಅಂದರು. ಪರವಾಗಿಲ್ಲ, ನಾನು ಮನುಷ್ಯ ಹೋಗ್ತೀವಿ ಗಾಡಿಯಲ್ಲಿ, ನೀನು ಹೋಗು ನಿನ್ನ ಕೆಲಸಕ್ಕೆ. ಅವ್ರು ಸಂಡೇ ಒಂದೇ ದಿನ ಎಲ್ಲ ರಜೆ ಸಿಗೋದು, ಅವ್ರ ಪರ್ಸ್ನಲ್ ಕೆಲಸಗಳೆಲ್ಲ ಪೆಂಡಿಂಗ್ ಇತ್ತು, ಮುಗಿಸ್ಕೊತೀನಿ ಇವತ್ತು ಅಂದಿದ್ರು. ಸರಿ ಆಯ್ತು ಹೋಗು ಅಂತ ಅವ್ನು ಕಳಿಸ್ಬಿಟ್ಟು ನಾನು ಮನುಷ್ಯ ಹೋಗಿದ್ವಿ. ಇನ್ನು ಪ್ರೀತಮ್ ಕ್ಲಾಸ್ಗೆ ಹೋಗಿದ್ದ ಅವ್ನು ಟ್ಯೂಷನ್ಗೆ. ಇನ್ನು ನಮ್ಮ ಅಣ್ಣ ಬಂದುಬಿಟ್ಟು ಇವತ್ತು ಯಾವುದೋ ಸ್ವಲ್ಪ ಕೆಲಸ ಇದೆ ಅಂತೇಳಿ ಆಫೀಸ್ ಹತ್ರನೂ ಅಣ್ಣ ಹೋಗಿದ್ದರು. ಅದಕ್ಕೆ ನಾನು ಮನುಷ್ಯ ಏನು ಚೆಸ್ಸಿನ ಎತ್ಕೊಂಡು ಹಾಸ್ಪಿಟ್ಲ್ ಹತ್ರ ಹೋಗಿದ್ವಿ. ಅಲ್ಲಿ ನೀಟಾಗಿ ಬಾಬಾ ಹತ್ರ ಎಲ್ಲ ತೋರಿಸ್ಕೊಂಬಿಟ್ಟು ಮನೆಗೆ ಬಂದು ಸ್ವಲ್ಪ ಊಟ ಮಾಡಿ ಟ್ಯಾಬ್ಲೆಟ್ಸ್ ಎಲ್ಲ ಹಾಕ್ಕೊಂಬಿಟ್ಟು ಮಲ್ಕೊಂಬಿಟ್ಟಿದ್ದೆ ಗೈಸ್. ಚೆನ್ನಾಗಿ ನಿದ್ದೆ ಮಾಡಿದ್ದೆ. ಫುಲ್ ಸ್ವೆಟ್ ಕಿತ್ಕೊಂಡ್ಬಿಡ್ತು, ಜ್ವರ ಎಲ್ಲ ಫುಲ್ ಬಿಟ್ಬಿಡ್ತು, ತಲೆನೋವು ಏನೂ ಇಲ್ಲ. ನೀವು <coughs> ನನ್ನ ಜ್ವರ ಬಂದಾಗ ನೋಡಿರೋ ಫೇಸ್ಗೂ ಈ ಫೇಸಿಗೂ ನಿಮಗೆ ಡಿಫ್ರೆನ್ಸ್ ಗೊತ್ತಾಗ್ಬಿಡುತ್ತೆ, ವಾಸಿ ಆಗಿದೆ ಇಲ್ವಾ ಅಂತ ಹೇಳ್ಬಿಟ್ಟು. <coughs> ನಾನು ಹೇಳೋದೇನೆಂದರೆ, ಏನೇ ಇದ್ರೂ ಆಗಲಿ ಹುಷಾರಿಲ್ಲದೆ ಇದ್ದರೆ ದಯವಿಟ್ಟು ಫಸ್ಟ್ ಹೋಗಿ ತೋರಿಸ್ಕೊಂಬಿಡಿ. ಇವಾಗ ಇದ್ದಕ್ಕಿದ್ದಂದು ಹುಷಾರಿಲ್ದಿರ ಆಗೋಗ್ತದೆ, ಏನು ಅಂತ ಅರ್ಥ ಆಗ್ತಾಯಿಲ್ಲ. ಅದು ಬೇರೆ ಇವಾಗ ಡೆಂಗು ಚಿಕನ್ ಗುನ್ಯ ಎಲ್ಲ ಜಾಸ್ತಿ ಆಗೋಗಿದೆ. ಫಸ್ಟ್ ಇವತ್ತು ಹೋಗೋಣ ನಾಳೆ ಹೋಗೋಣ ಅಂದಿರ, ಹುಷಾರಿಲ್ದ ಆದ ತಕ್ಷಣ ಹಾಸ್ಪಿಟ್ಲ್ಗೆ ಹೋಗಿ ತೋರಿಸ್ಕೊಂಡು ಟ್ರೀಟ್ಮೆಂಟ್ ತಗೊಳ್ಳಿ. ನಾನಂತೂ ನೆಗ್ಲಿಜೆನ್ಸಿ ಅಂತೂ ಮಾಡಲ್ಲ ಹೆಲ್ತಲ್ಲಿ, ಅದು ಮಕ್ಳಿಗಾಗಿರ್ಬೋದು ನನಗಾಗಿರ್ಬೋದು, ನಾನಂತೂ ಹೆಲ್ತಲ್ಲಂತೂ ನೆಗ್ಲಿಜೆನ್ಸಿ ಮಾಡೋದೇ ಇಲ್ಲ. ಹುಷಾರಿಲ್ದ ಆದ ತಕ್ಷಣ ನಾನು ಹೋಗ್ಬಿಡ್ತೀನಿ ಹಾಸ್ಪಿಟಲ್ಗೆ, ಹೋಗಿ ತೋರಿಸ್ಕೊಂಬಂದೆ. ಚೆನ್ನಾಗಿದೆ ನೋಡಿ ಇವಾಗ ಹೆಲ್ತೆಲ್ಲ. ವಾಯ್ಸ್ ಇನ್ನೂ ಸೆಟ್ ಆಗಿಲ್ಲ ಫ್ರೆಂಡ್ಸ್, ನೋಡೋಣ ಇನ್ನು ಎಷ್ಟು ದಿನ ಇರುತ್ತೋ ಈ ಕೆಮ್ಮು ಈ ವಾಯ್ಸು ಅಂತ. ನನ್ನ ವಾಯ್ಸ್ ನನಗೇ ಇಷ್ಟ ಆಗ್ತಾಯಿಲ್ಲ ಫಸ್ಟ್ ಆಫ್ ಆಲ್. ಇದು ಗೊರ ಗೊರ ಅಂತ ಕೆಮ್ಮು ಜಾಸ್ತಿ, ನೈಟಲ್ಲಂತೂ ಜಾಸ್ತಿ ಕೆಮ್ಮು, ನಿದ್ದೆ ಮಾಡೋಕ್ಕೆ ಆಗ್ತಾಯಿಲ್ಲ ಈ ಕೆಮ್ಮಿಗೋಸ್ಕರ. ರಾತ್ರಿ 2 o'clock ತನಕ ಕುತ್ಕೊಂಡಿದ್ಬಿಟ್ಟಿದ್ದೆ. ತುಂಬ ಕೆಮ್ಮು, ಏನು ಮಾಡೋದು, ಟ್ಯಾಬ್ಲೆಟ್ಸ್ ಹಾಕ್ಕೊಂಡಿದ್ರು ಬಿಡ್ತಾಯಿಲ್ಲ. ಏನೇನು ಮಾಡೋದು ಇನ್ನು, ಅದೇ ಕೆಲಸ, ಟ್ಯಾಬ್ಲೆಟ್ಸ್ ಹಾಕ್ಕೊತಾನೆ ಇರೋಕ್ಕಾಗಲ್ವಲ್ಲ, ಅದಕ್ಕೆ ಕುತ್ಕೊಂಡ್ಬಿಟ್ಟು. ಕುತ್ಕೊಂಡಿದ್ರೆ ಅಷ್ಟೊಂದು ಬರಲ್ಲ, ಮಲ್ಕೊಂಡ್ರೆ ಹೆವಿ ಕೆಮ್ಮು ಆಗೋಗ್ತಾಯಿತ್ತು. 2 o'clock ತನಕ ಕುತ್ಕೊಂಡೇ ಇದ್ದೆ. ಇನ್ನು ಕೂತು ಕೂತು ಬೆನ್ನು ನೋವ್ತಾಯಿತ್ತು, ಮಲ್ಕೊಂಡು ಹಂಗೆ ಹಿಂಗೆ ಹೊರ್ಲಾಡ್ಕೊಂಡು ಟೈಮ್ ಪಾಸ್ ಮಾಡಿಬಿಟ್ಟೆ, ಬೆಳಗ್ಗೆ ಹಾಗೆ ಹೋಯಿತು. ಇನ್ನು ಮಧ್ಯಾಹ್ನದಿಂದ ಜ್ವರ ಸ್ಟಾರ್ಟ್ ಆಗಿತ್ತು, ಹೋಗಿ ತೋರಿಸ್ಕೊಂಬಂದು ನೀಟಾಗಿ. ಇವಾಗ ಹೆಂಗೂ ಫುಲ್ ಕ್ಯೂರ್ ಆಗಿದೆ. ಇನ್ನು ಇವಾಗ ಕಾಫಿ ಕುಡಿಬೇಕು. ಈ ವಿಡಿಯೋ ನಾನು ಇಲ್ಲೇ ಹೆಡ್ ಮಾಡ್ತಾಯಿದ್ದೀನಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ಲೈಕಾನ್ನ ಕ್ಲಿಕ್ ಮಾಡಿ, ಹಾಲನ್ನು ಬಟನ್ನ ಪ್ರೆಸ್ ಮಾಡಿದ್ರೆ ನಾನು ಯಾವುದೇ ವಿಡಿಯೋ ಹಾಕಿದ್ರೂ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Take care, bye.